ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನಿವತ್ತು ಮಂಗಳವಾರ ಬೆಳಗ್ಗೆಯಿಂದ vlogನ ಶುರು ಮಾಡಿದ್ದೀನಿ ಫ್ರೆಂಡ್ಸ್. ಇವತ್ತು ಕೂಡ ಹೊಲದ ಹತ್ರ ಹೇಳ್ಕೊಳ್ಳೋವಂಥ ಕೆಲಸ ಏನೂ ಇರಲಿಲ್ಲ, ಆದರೂ ಕೂಡ ಮನೆ ಹತ್ರ ಕೂತು ಏನು ಮಾಡಬೇಕು ಅಂತೇಳಿ ಅರ್ಲಿ ಮಾರ್ನಿಂಗ್ ಬೆಳಿಗ್ಗೆನೇ ಹೊರಡೋಣ, ಹೊಲದ ಹತ್ರ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೆ ಫ್ರೆಂಡ್ಸ್. ಇವತ್ತಂತೂ ಮಳೆ ಸಖತ್ತಾಗಿ ಆಗಿದೆ ಫ್ರೆಂಡ್ಸ್. ಎಷ್ಟು ಚೆನ್ನಾಗೋಯ್ತು ಮಳೆ ಅಂತಂದರೆ ಫುಲ್ ಖುಷಿಯಾಗೋಯ್ತು. ಇದೇ ಥರ ಮಳೆ ವಾರಕ್ಕೆ ಒಂದು ಸರಿ ಅಥವಾ ಎರಡು ಸರಿ ಹೋದ್ರೂ ಸಾಕು. ಇಷ್ಟು ಮಳೆ ಈ ಥರ ಊದ್ಬಿಟ್ರೆ ಸಾಕು, ಯಾವುದೇ ರೀತಿಯಾದಂಥ ಗಾಳಿ ಪಡ್ತಾ ಇಲ್ಲ, ಗುಡುಗಿಲ್ಲ, ಸಿಡಿಲಿಲ್ಲ, ಶಾಂತವಾದ ರೀತಿಯಲ್ಲಿ ಮಳೆ ಅಂತೂ ಅಚ್ಚುಕಟ್ಟಾಗಿ ರಾತ್ರಿ ಪೂರ್ತಿ ಹುಯ್ತು ಫ್ರೆಂಡ್ಸ್. ತುಂಬ ಚೆನ್ನಾಗಿ ಬಂತು. ಹಾಗಂತ ತುಂಬ ಫಾಸ್ಟಾಗಿ ಜೋರು ಜೋರಾಗೆಲ್ಲ ಏನೂ ಬರಲಿಲ್ಲ, ನಿಧಾನವಾಗೇ ಹೋಯ್ತು. ಚೆನ್ನಾಗಾಯಿತು ಮಳೆ ಇವತ್ತು. ಈ ಥರ ನಾನು ಆವಾಗಲೇ ಹೇಳ್ದಾಗೆ ಈ ಥರ ಏನಾದರೂ ಮಳೆ ವಾರಕ್ಕೆ ಒಂದು ಸರಿ ಎರಡು ಸರಿ ಬಂದುಬಿಟ್ರೆ ಯಾವ ಬೋರು ಕೂಡ ಬೇಸಿಗೆನಲ್ಲಿ ನಿಂತೋಗುತ್ತೆ ಅಂತಾರಲ್ಲ, ಬೋರು ನಿಂತೋಗಲ್ಲ, ಬೆಳೆಗಳು ಕೂಡ ಚೆನ್ನಾಗಿ ಬೆಳ್ಕೊಳ್ಳುತ್ತೆ. ಹೆಂಗೋ ನಮ್ಮ ಪೈರಿಗೂ ಕೂಡ ಡ್ರಿಪ್ಪಲ್ಲಿ ಆ ಕಡೆ ಈ ಕಡೆ ಅರ್ಧ ಆಗ್ತಾಯಿತ್ತು, ಆದರೂ ಕೂಡ ಈ ಮಳೆ ಬಂದಷ್ಟು ಮಳೆನಲ್ಲಿ ಆಗೋಷ್ಟು ಸಂತೃಪ್ತಿ ಆಗೋದಿಲ್ಲ. ತುಂಬ ಚೆನ್ನಾಗಾಯ್ತು. ನಾನು ನಿಮ್ಗೆ ಇವಾಗ ತೋರಿಸ್ತಾ ಇರೋದು ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಇದು ಹಳ್ಳ, ಆ ಕಡೆ ಹಳ್ಳ ಮತ್ತು ಈ ಕಡೆ ಹಳ್ಳ. ಫುಲ್ಲು ಜೋರಾಗಿ ಮಳೆ ಬಂದ್ಬಿಟ್ರಂತೂ ಇಲ್ಲಿ ಫುಲ್ಲು ಹಳ್ಳ ಬಂದ್ಬಿಡುತ್ತೆ. ಹೆಂಗೆ ಸೌಂಡ್ ಆಗ್ತಿರುತ್ತೆ ಅಂದರೆ ಮರ್ರಂತ ಜೋರಾಗಿ ಭಯ ಆಗುತ್ತೆ ಒಂಥರ ಬರೋದಕ್ಕಲ್ಲಿ. ಈ ಸರಿ ಮಳೆ ಅದು ಹಳ್ಳ ಬರೋ ರೀತಿನಲ್ಲೆಲ್ಲ ಏನು ಮಳೆ ಊದಿಲ್ಲ ಫ್ರೆಂಡ್ಸ್, ನಾರ್ಮಲ್ ರೇಂಜಲ್ಲೇ ಮಳೆ ಊದಿರೋವಂಥದ್ದು. ಪರವಾಗಿಲ್ಲ, ಇಷ್ಟು ಊದ್ರೆ ಸಾಕಪ್ಪ. ಸುಮ್ಮನೆ ಹೆವಿ ಊದ್ಬಿಟ್ಟು ಅದೆಲ್ಲ ಕೊಚ್ಚೋಗೋದು, ಈಗಷ್ಟೇ ಬೆಳೆ ಮಾಡಿರೋದೆಲ್ಲ ಕೊಚ್ಚೋಗೋದು, ತರಕಾರಿ ಬೆಳೆ ಅಂತೂ ಒಬ್ಬ ಕೇಳಲೇಬೇಡಿ, ಆ ಥರದ ತೊಂದರೆಗಳಾಗುತ್ತೆ. ಇಷ್ಟು ಊದ್ರೆ ಸಾಕು, ಎಲ್ರಿಗೂ ಅನುಕೂಲ ಆಗುತ್ತೆ. ಫೈನಲಿ ನಡ್ಕೊಂಡು ಹೊಲ್ದ ಹತ್ರ ಬಂದೆ ಫ್ರೆಂಡ್ಸ್. ನೋಡಿ, ನನಗೂ ಕೂಡ ನಾನು ಹೇಳದ್ನಲ್ಲ ಆವಾಗಲೇ, ಇಷ್ಟು ಮಳೆ ಬಂದಿರೋದು ನನಗಂತೂ ತುಂಬ ಖುಷಿ ಆಗೋಯ್ತು. ನನಗೆ ಹಾಲು ಅನ್ನ ಉಂಡಷ್ಟು ಖುಷಿ ಆಯಿತು ಅಂತಾರಲ್ಲ, ಹಂಗಾಯಿತು. ಇದೆಲ್ಲ ಚೆನ್ನಾಗಿ ನೆಂದಿತ್ತು. ಪಕ್ಕದ್ದು ಕೂಡ ಒಂದು ಎರಡೆರಡು ಎಲೆ ಮೂರು ಮೂರು ಎಲೆ ಪೈರು ಕೂಡ ಬಂದಿದೆ, ನೋಡಿರ್ಬೋದು. ಹೆಂಗೋ ನಾನು ಉಪ್ಪು ಹಾಕೋದಕ್ಕೆ ಪ್ಲ್ಯಾನ್ ಮಾಡ್ಕೋತಾ ಇದ್ದೆ, ಅನುಕೂಲ ಆಯ್ತು. ಇವಾಗ ಒಂದು ಗುರುವಾರದಂಗೆ ಹಾಕ್ಬಿಟ್ರೆ ಚೆನ್ನಾಗಾಗುತ್ತೆ. ಹಾಕ್ಬಿಟ್ಟು ಮತ್ತೆ ನೀರು ಕಟ್ಟಿದ್ರೆ ಅಥವಾ ಮಳೆನೇ ನಾನು ಉಪ್ಪು ಹಾಕಿದ್ಮೇಲೆ ಮಳೆ ಬಂದ್ರಂತೂ ಇದ್ದಿದ್ದು ಫುಲ್ ಖುಷಿ ಆಗ್ಬಿಡುತ್ತೆ, ಚೆನ್ನಾಗಾಗತ್ತೆ. ಎಲ್ಲ ಆಗಿತ್ತು. ಇದು ನೋಡ್ತಾ ಇರ್ಬೋದು ನೀವು, ಎರಡೆರಡು ಎಲೆ ಮೂರು ಮೂರು ಎಲೆ ಪೈರು ಬಂದಿರೋವಂಥದ್ದು. ಈ ಕಡೆದು ಕೂಡ ಪರವಾಗಿಲ್ಲ, ಮಳೆ ಬಂದಿದ್ದಕ್ಕೆ ಚೆನ್ನಾಗಾಗಿದೆ. ನಮ್ಮ ಸೈಡೆಲ್ಲ ಹೇಗಾಗಿದೆ ಅಂತಂದರೆ, ಇದು ಜೋಳ ಬೆಳೆಯೋದು ಸ್ವಲ್ಪ ಸಿಂಪಲ್ ಬೆಳೆ, ಈಸಿ ಬೆಳೆ, ಆರಾಮಾಗಿ ಮಾಡ್ಕೋಬೋದು ಅಂತ ಹೇಳ್ಬಿಟ್ಟು ಎಲ್ಲರೂ ಮಾಡ್ಕೋತಾರೆ. ಏನಪ್ಪ ಅಂತಂದರೆ ಸ್ಟಾರ್ಟಿಂಗ್ ಒಂದು ಸರಿ ನೆಡೆಸ್ಬೇಕು. ನೆಡೆಸಾದ್ಮೇಲೆ ಅದಕ್ಕೆ ಈ ಥರ ಪೈಪ್ ಡ್ರಿಪ್ ಇದ್ದರೆ ಪೈಪ್ ಎಳಿತಾರೆ, ಡ್ರಿಪ್ ಇಲ್ಲಪ್ಪ ಅಂತಂದರೆ ಮಾಮೂಲಿ ನೀರು ಕಟ್ಟೋದು ಇದಾಗುತ್ತೆ. ಡ್ರಿಪ್ ಇತ್ತಂದರೆ ಇದ್ದದ್ದು ಈಸಿ, ಜಸ್ಟ್ ಪೈಪ್ ಎಳೆದ್ಬಿಟ್ರೆ ಅದು ಆನ್ ಆ್ಯಂಡ್ ಆಫ್ ಮಾಡಿಕೊಂಡ್ರೆ ಸಾಕು. ಅದಾದಮೇಲೆ ಒಂದು 10 ದಿನ ಬಿಟ್ಟು ಉಪ್ಪು ಹಾಕೋದು. ಉಪ್ಪು ಹಾಕೋಕೆ ಒಂದು 10 ದಿನ 12 ದಿನ ಅದು ಕಳೆ ಬಂದಂಗೆ ಹುಳು ಬಡ್ದಾಗೆ ಅದನ್ನು ನೋಡಿಕೊಂಡು ಹುಳಿನ ಔಷಧಿ ಮತ್ತು ಕಳೆ ಔಷಧಿ ಹೊಡೆಸ್ತಪ್ಪ ಅಂದರೆ ನೆಕ್ಸ್ಟ್ ಎಗೇನ್ ಒಂದು ತಿಂಗಳು, ಒಂದು ತಿಂಗಳ ಮೇಲೆ 10 ದಿನ ಪೈರಿಗೆ ಮತ್ತೆ ಉಪ್ಪು ಹಾಕ್ಬಿಟ್ರೆ ಆರಾಮಾಗಿ ಅದ್ರ ಕೆಲಸ ಮುಗ್ದೋಗ್ಬಿಡುತ್ತೆ ಫ್ರೆಂಡ್ಸ್. ನೀರನ್ನು ಕಟ್ಕೊಂಡು ಹೋಗ್ತಾ ಇರೋದು. ಅದಾದಮೇಲೆ ಜೋಳ ಬರುತ್ತೆ. ಆಲ್ಮೋಸ್ಟ್ ಈಗ ಸಮ್ಮರಿಗೆ ಬೇಸಿಗೆಗೆ 2.5 ತಿಂಗಳಿಗೆಲ್ಲ ಬೆಳೆ ಬಂದುಬಿಡುತ್ತೆ. ಚಳಿಗಾಲ ಆದರೆ ಮಿನಿಮಮ್ 3 ತಿಂಗಳು ಬೇಕೇ ಬೇಕಾಗುತ್ತೆ. ಇಷ್ಟು ಈಸಿ ಆಗಿರುತ್ತೆ. ಆಳ್ಗಳೇನು ಬೇರೆ ಆಳು ಕರ್ಕೊಂಡು ಒಬ್ಬರು ಇಬ್ಬರು ಕರ್ಕೊಂಡು ಮಾಡ್ಕೋಬೋದು.
ಮುರಿಬೇಕಾದ್ರೆ ಸ್ವಲ್ಪ ಆಳ್ಗಳೊಬ್ಬರು ಕರೆಕ್ಟಾಗಿ ಸಿಕ್ಬಿಟ್ರೆ ಏನೂ ಕಷ್ಟ ಅನಿಸಲ್ಲ. ಆಳು ಸಿಕ್ಕಿಲ್ಲ ಅಂದರೆ ಒಂದು ವಾರ ರಿಸ್ಕ್ ಅನಿಸುತ್ತೆ, ಅಲ್ಲಿಗೆ ಅದ್ರ ಕೆಲಸ ಮುಗಿಯುತ್ತೆ. ಅದ್ರ ಜೊತೆಗೆ ಕಡ್ಡಿ ರೇಟಿದ್ದು ಕಡ್ಡಿ ತೊಗೊಳೋರು ಸಿಕ್ಬಿಟ್ರು ತುಂಬ ಅನುಕೂಲ ಆಗುತ್ತೆ. ಕಡ್ಡಿ ರೇಟ್ ಇಲ್ಲ, ಕಡ್ಡಿ ತೊಗೊಳೋರು ಸಿಗಲಿಲ್ಲ ಅಂದರೆ ಕಷ್ಟ ಆಗುತ್ತೆ. ಅದು ಬೇಡ, ಕಡ್ಡಿ ಬೇರೆಯವ್ರಿಗೆ ಮಾರೋದು ಬೇಡ, ನಮ್ಮನೇಲೆ 2-3 ಹಸು ಇದೆ ಅಂತಂದರೆ ನಾವೇ ಕುಯ್ದು ಮೇಯಿಸ್ಕೊತೀವಿ ಅಂದರೆ ಇದ್ದದ್ದು ಫುಲ್ ಈಸಿ ಕೆಲಸ, ರಿಲ್ಯಾಕ್ಸೇಷನ್ ಅಂತ ಅನ್ಬೋದು. ಆದರೆ ಹಸು ಇಲ್ಲ, ಕಡ್ಡಿನೂ ಕೂಡ ತೊಗೊಳೋರು ಯಾರೂ ಇಲ್ಲ ಅಂದರೆ ತುಂಬ ಬೇಜಾರಾಗ್ಬಿಡುತ್ತೆ, ಕಾಲು ಭಾಗ ಲಾಸ್ ಆಗುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದಕ್ಕೆ ಆ ಟೈಮಲ್ಲಿ ನಾವು ಫೀಡ್ಗೆ ಜಾಸ್ತಿ ಪ್ರಿಫರೆನ್ಸ್ ಕೊಡಬೇಕು. ಅದು ಫೀಡ್ ಚೆನ್ನಾಗಿ ಬರೋ ಥರ ನಾವು ಬೆಳೆನ ಬೆಳೆದು ಅದನ್ನು ಚೆನ್ನಾಗಿ ನೋಡಿಕೊಂಡು ಆರೈಕೆ ಮಾಡಿಕೊಂಡು ಫೀಡ್ನೇ ಬಿಡಿಸ್ಕೋಬೇಕು, ಅಂದರೆ ಮಾತೆ ಮುರ್ಕೋಬೇಕು ಫ್ರೆಂಡ್ಸ್. ಸೊ ಫೈನಲಿ ಬಂದಿದ್ದಾಯಿತು ಇಲ್ಲಿಗೆ. ಅದು ಒಂದೆರಡು ಕಾಯಿ ಕೂಡ ಸಿಕ್ತು, ಅಲ್ಲೇ ಇತ್ತು. ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಬೋರೆ ಹೊಲದ ಹತ್ರ ಹೋಗೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದ್ದೀವಿ ಫ್ರೆಂಡ್ಸ್. ಬರ್ಬೇಕಾದ್ರೆ ಇಲ್ಲೇ ದಾರಿನಲ್ಲಿ ಇವರು ಮಂದೆ ಕುರಿ ಅಂತ ಹೇಳ್ತಾರೆ. ಇವರೆಲ್ಲ ಬೇರೆ ಕಡೆಯವರಂತೆ. ಇವರೆಲ್ಲ ಊರಿಗೆ ಹೋಗೋದೆಲ್ಲ ತಿಂಗಳು, 2 ತಿಂಗಳು, 3 ತಿಂಗ್ಳಿಗೆ ಒಂದ್ಸರಿನೋ ಊರಿಗೆ ಹೋಗ್ತಾರಂತೆ. ಇವ್ರದ್ದು ಊಟ ತಿಂಡಿದ್ದು ಅದು ಸಾಮಾನುಗಳೆಲ್ಲ ತಗೊಬಂದ್ಬಿಟ್ಟಿರ್ತಾರೆ. ಹಿಂಗೆ ಹೊಲ ಹೊಲಗಳಲ್ಲಿ ಎಲ್ಲರೂ ಹೊಲದವ್ರು ಅಷ್ಟೇ ಕರ್ಕೊಬಂದು ಅವ್ರ ಹೊಲಗಳಲ್ಲಿ ಈ ಥರ ಒಂದಷ್ಟು ದಿನ, ಒಂದು ವಾರ ಇರೋದಕ್ಕೆ, ಒಂದು 10 ದಿನ ಇರೋದಕ್ಕೆ ಅವರು ಹಾಕೊಡ್ತಾರೆ. ಸ್ವಲ್ಪ ದುಡ್ಡು ಕಾಸು ಕೊಡ್ತಾರಂತೆ ಖರ್ಚು ವೆಚ್ಚಕ್ಕೆ. ಅವರೇನೆ ಈಗ ಅಲ್ಲಿ ಅವ್ರದ್ದು ಮಿಷಿನ್ ಮನೆ ಇದೆ ಆಯಿತಾ, ಮನೆ ಚೆನ್ನಾಗಿ ಕಟ್ಕೊಂಡಿರೋದ್ರಿಂದ ಅಲ್ಲೇ ಇರೋದಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇವರು ಮೇಕೆಗಳನ್ನ ಫುಲ್ಲು ಮೇಯಿಸ್ಕೊಂಬಂದ್ಬಿಟ್ಟು ಮತ್ತೆ ನೈಟ್ ಹೊತ್ತು ಇಲ್ಲೇ ಮಲಗಿಸ್ಕೋತಾರೆ. ಎಲ್ಲ ಇಲ್ಲೇ ಮಲಗಿಸ್ಬಿಟ್ಟು ಮತ್ತೆ ಬೆಳಗ್ಗೆ ಮೇಯ್ಸಕ್ಕೆ ಹೋಗ್ತಾರೆ. ಈ ಥರ ಮಾಡೋದ್ರಿಂದ ಹೊಲಕ್ಕೆ ಗೊಬ್ಬರ ಆಗುತ್ತೆ, ಒಂದು ಮಟ್ಟಕ್ಕೆ ಬರುತ್ತೆ, ಒಂದು ಮಟ್ಟಕ್ಕೆ ಬೆಳೆ ಬೆಳೆಯೋದಕ್ಕೆ ಸರಿ ಹೋಗುತ್ತೆ ಅಂತ ಹೇಳ್ಬಿಟ್ಟು ಮಾಡ್ಕೋತಾರೆ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು ಕಡ್ಡಿ ನೋಡಿ ಫ್ರೆಂಡ್ಸ್, ಎಲ್ಲಿ ನೋಡಿದ್ರು ಕಡ್ಡಿ. ಇವ್ರದ್ದು ಹಸುಗಳು ಅಷ್ಟಿದೆ, ಹಾಗಿದ್ರು ಕೂಡ ಅವ್ರದ್ದು ಕೂಡ ಕಡ್ಡಿ ಒಣಗೋಗಿದೆ ನೋಡಿ. ನಾನು ಹೇಳ್ದಲ್ಲ ಆವಾಗಲೇ, ಮಳೆ ಈ ಥರ ವಾರಕ್ಕೆ ಒಂದು ಸರಿ ಅಥವಾ 2 ಸರಿ ಬಂದರೆ ಸಾಕು, ಎಲ್ಲ ಕಡೆ ಬೆಳೆ ಕೂಡ ಹಚ್ಚ ಹಸ್ರಲ್ಲಿ ಕೂಡಿರುತ್ತೆ, ಚೆನ್ನಾಗಾಗಿದೆ ನೋಡಿ. ಇವಾಗ ಒಂದು ಆವಾಗಲೇ ಲಾಸ್ಟ್ ಟೈಮ್ ನಮ್ಮದೆಲ್ಲ ಬಿದ್ದೋಗ್ಬಿಟ್ಟಿತ್ತಲ್ಲ, ಸ್ವಲ್ಪ ಎಲ್ಲ ಬಿದ್ದೋಯ್ತು ಅಂತ ಆ ಟೈಮಲ್ಲಿ ಸ್ವಲ್ಪ ಮಳೆ ಬಂದಿದ್ದು. ಅದು ಬಿಟ್ಟರೆ ಇವತ್ತು ಮಳೆ ಬಂದಿದ್ದು ಚೆನ್ನಾಗಾಯಿತು. ನೋಡೋಣ, ಇವತ್ತು ಕೂಡ ಮಳೆ ಬರೋ ಚಾನ್ಸಸ್ ಇದೆ. ಇಲ್ಲೊಬ್ರು ನೋಡಿ, ತೆಂಗಿನ ಸಸಿ, ಖಾಲಿ ಹೊಲದಲ್ಲಿ ತೆಂಗಿನ ಸಸಿ, ಅದ್ರ ಜೊತೆಗೆ ಹಲಸಿನ ಸಸಿ, ಮಾವಿನ ಗಿಡಗಳು ಈ ಥರ ಹಾಕಿದ್ದಾರೆ. ಡ್ರಿಪ್ ಅದಕ್ಕೂ ಕೂಡ ವ್ಯವಸ್ಥೆ ಮಾಡಿದ್ದಾರೆ. ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಈ ಥರ ಮಾಡಿದ್ರೆ. ಇದೊಂದು 3 ವರ್ಷ 4 ವರ್ಷ ಕಾಪಾಡ್ಕೊಂಡ್ಬಿಟ್ರೆ ಅದಾದಮೇಲೆ ಆಲ್ಮೋಸ್ಟ್ ನಮ್ಮ ಜೀವನ ಪರ್ಯಂತ ನಾವು ಇದರಲ್ಲೇ ಜೀವನ ಮಾಡ್ಕೊಂಡು ಹೋಗ್ಬೋದು, ಅದು ಸಿಗುವಂಥ ಫಸಲಿಂದಲೇ ಅಂತ ಹೇಳ್ಬೋದು. ಚೆನ್ನಾಗಿರುತ್ತೆ ಆ ಥರ ಕೂಡ ಮಾಡಿದ್ರೆ. ಮಾಡಿದ್ದಾರೆ ಅವರು. ಇಲ್ಲಿ ಜೋಳನೂ ಅಷ್ಟೇ ಫ್ರೆಂಡ್ಸ್, ಇದು ನೋಡ್ತಿರ್ಬೋದು ನೀವು, ಇದ್ರ ಪಕ್ಕದಲ್ಲಿ ಸ್ವಲ್ಪ ದೊಡ್ಡ ಕಾಣಿಸ್ತಾ ಇದೆ ನೋಡಿ. ಲಾಸ್ಟ್ ಟೈಮ್ ಬೆಳೆ ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಸಖತ್ತಾಗಿತ್ತು, ಒಂದು ಸಮ ಬಂದಿತ್ತು. ಈ ಸರಿ ನೋಡಿದ್ರೆ ಒಂದು ಕಡೆ ಬಂದೈತೆ, ಒಂದು ಕಡೆ ನೋಡಿ ಎಲ್ಲ ಕಡೆ ಮೋಟ ಮೋಟ ಚೋಟ ಚೋಟ, ಎಲ್ಲೂ ಕೂಡ ನೋಡಿ ಕರೆಕ್ಟಾಗಿ ಬಂದಿಲ್ಲ. ಹೋದ ಸರಿ ಚೆನ್ನಾಗಾಗಿತ್ತು. ಹಿಂಗೆ ಒಂದು ಸರಿ ಚೆನ್ನಾಗಾದರೆ ಒಂದು ಸರಿ ಚೆನ್ನಾಗಾಗಲ್ಲ, ಒಂದು ಸಲ ಅಷ್ಟು ಸಿಕ್ಕದೆ ಒಂದು ಸರಿ ಇಷ್ಟು ಸಿಗುತ್ತೆ. ಹೇಳ್ಬೇಕಾದ್ರೆ ಎರಡಕ್ಕೂ ಸೇಮ್ ಆರೈಕೆನೇ ಮಾಡಿರ್ತಾರೆ, ಹಂಗಿದ್ರು ಕೂಡ ಅದೇ ಥರ ಆಗುತ್ತೆ ಫ್ರೆಂಡ್ಸ್. ಬೆಳಗ್ಗೆ ಟೈಮ್ ಬಂದರೆ ಇಲ್ಲಿ ನವಿಲುಗಳೆಲ್ಲ ಗರಿ ಬಿಚ್ಚಕ್ಕೆ ಡಾನ್ಸ್ ಮಾಡ್ತಿರುವಂಥದ್ದು ಎಲ್ಲ ಚೆನ್ನಾಗಿರುತ್ತೆ. ಇಲ್ಲೊಂದೇ ಒಂದು ಕಾಣಿಸ್ತಾ ಇತ್ತು ನೋಡಿ, ಅಲ್ಲಿ ಯಾರಾದರೂ ಕಂಡ್ರು ಅಂದಿದ ತಕ್ಷಣ ಅವು ಕಾಣಿಸಲ್ಲ, ಹಂಗೆ ಹೊರ್ಟೋಗ್ಬಿಡ್ತವೆ ಫ್ರೆಂಡ್ಸ್. ಹೊಲ್ದ ಹತ್ರ ಬಂದಿದ್ದಾಯಿತು, ನೀವು ನೋಡ್ತಾ ಇರ್ಬೋದು ಕಡ್ಡಿ ತುಂಬ ಚೆನ್ನಾಗಿ ಬಂದಿತ್ತು. ಹೇಳ್ಬೇಕು ಅಂದರೆ ಕಡ್ಡಿ ಪೀಡ್ ಕೂಡ ಚೆನ್ನಾಗಾಯಿತು, ತೊಂದರೆ ಇಲ್ಲ. ಕಡ್ಡಿನೂ ಕೂಡ ಚೆನ್ನಾಗಿತ್ತು. ಆಲ್ಮೋಸ್ಟ್ 1.5 ತಿಂಗಳ ಹತ್ತತ್ರ ಆಗೋಯ್ತು. ನೋಡಿದ್ರೆ ಕಡ್ಡಿ ಎಲ್ಲ ಒಣಗಕ್ಕೆ ಬಂದ್ಬಿಡ್ತು ಫ್ರೆಂಡ್ಸ್. ಎಷ್ಟು ಚೆನ್ನಾಗಾಗಿತ್ತು ಅಂದರೆ ನಂಗೆ ನಿನ್ನೆ ಅದೇ ಬೇಜಾರಾಗ್ತಾಯಿತ್ತು.
ಇಷ್ಟು ಚೆನ್ನಾಗಿದೆ, ಎಷ್ಟು ಚೆನ್ನಾಗಿ ಬೆಳೆದಿದ್ದೆ, ಅಟ್ಲೀಸ್ಟ್ ಬೇರೆಯವರಾದರೂ ಕುಯ್ಕೊಂಡಿದ್ರೆ ಬೇಜಾರಾಗ್ತಿರ್ಲಿಲ್ಲ, ಹೊಲದಲ್ಲೇ ಒಣಗ್ತಾ ಇದೆಯಲ್ಲ. ಅದೇ ಪ್ರಾಬ್ಲಮ್ ಇಷ್ಟೇ, ಎಲ್ಲ ಕಡೆ ಒಂದೇ ಸರಿ ಮೇವು ಬಂತು, ಮಳೆನೂ ಆಗಿದ್ದರಿಂದ ಮೇವು ಎಲ್ರಿಗೂ ಒಂದೇ ಸರಿ ಬೇವಿನ ಕಾಲಂತೂ ವಿಪರೀತ ಆಗೋಯ್ತು. ಕಡ್ಡಿಗಳೆಲ್ರಿಗೂ ಮೇವು ಬಂತು, ಸೀಮೆ ಹುಲ್ಲಾಯಿತು, ಬೇರೆಯವ್ರಿಗೆ ಮೋತೆ ಮುರಿಯೋ ಕೂಡ ಹೋಗ್ತಾರೆ ಊರಲ್ಲಿ. ಹಂಗಾಗಿ ಮೇವಿನ ಅವಶ್ಯಕತೆ ಯಾರಿಗೂ ಕೂಡ ಅಷ್ಟಿರಲಿಲ್ಲ, ಹಂಗಾಗಿ ಈ ಸ್ಥಿತಿ ಬಂತು. ನೋಡೋದಕ್ಕೆ ಬೇಜಾರಾಗುತ್ತೆ. ನೋಡೋಣ, ಈಗ ನಮ್ಮ ಮನೇಲಿ ಸ್ವಲ್ಪ ಸ್ವಲ್ಪ ನಮ್ಮ ಆಂಟಿಯವರು ಸ್ವಲ್ಪ, ಇನ್ನು ಬೇರೆ ಒಂದು ಅಣ್ಣವರು ಹಿಂಗೆ ಎಲ್ಲರೂ ಸ್ವಲ್ಪ ಸ್ವಲ್ಪ ಕುಯ್ಕೋತಿದ್ದಾರೆ, ಕುಯ್ದಷ್ಟು ಕುಯ್ಕೋತಾರೆ, ಇನ್ನು ಮಿಕ್ಕಿದ್ದು ಮಾಮೂಲಿ ರೋಟ್ರಿ ಓಡಿಸೋದು.
ಹಾಗೆ ಮಾವಿನ ಮರದ ಹತ್ರ ಬಂದು ಒಂದೆರಡು ಹಣ್ಣು ತೊಗೊಂಡು ತಿಂದ್ಕೊಂಡು ಮನೆ ಕಡೆ ಹೊರಡೋಣ ಅಂತೇಳಿ ಹೊರಟೆ ಫ್ರೆಂಡ್ಸ್. ಇದಾಗಿತ್ತು ಇವತ್ತಿನ ಕತೆ. ಇನ್ನೊಂದು ವಿಡಿಯೋ ಜೊತೆ ನಾಳೆ ಸಿಗ್ತೀನಿ. ಹಾಗೆ ಇನ್ನು ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. Take care, bye friend.